ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿ ಎಲ್ಲರಿಗೂ ನಿಮ್ಗೆ ಹೇಳ್ಬಿಟ್ಟೆ ನಾನು ಮಲ್ಕೊಬೇಕಾ, ನಿಮ್ಗೆ ಹೇಳ್ಬಿಟ್ಟು ಎಲ್ಲಿ ಮಲ್ಕೊತೀನಿ ಅಂತ ಡಿಸೈಡ್ ಮಾಡಬೇಕಾ, ಏ ನಾನು ಇಲ್ಲೇ ಮಲ್ಕೊಳ್ಳೋದು ಕೊಡ್ರೋ ಅಂತ ಅಂದ್ಬಿಟ್ಟು ಮೂರು ಜನನೂ ಕಿತ್ತಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಮುತ್ತು ಅಲ್ಲಿಗೆ ಬಂದರು. ಏನ್ರೋ ಇವತ್ತೂ ಜಗಳ ಆಡಬೇಕಾ ನೀವು ಅಂತ ಹೇಳಿದಾಗ, ನೋಡೋಣ ನೀನು ಇವಾಗ ಹರಿ ಅಣ್ಣ ಇಲ್ಲಿ ಬಂದು ಮಲ್ಕೊತಾ ಇದ್ದಾನೆ ಅಂತ ಹೇಳಿದಕ್ಕೆ ಅವ್ನು ಎಲ್ಲರೂ ಮಲ್ಕೊಳ್ಳಿ, ನಿಮ್ಗೆ ಯಾಕ್ರೋ ಮಲ್ಕೊಳ್ರಿ ಸುಮ್ಮನೆ ಅಂತ ಹೇಳಿದ್ದಕ್ಕೆ, ಏನಣ್ಣ ನೀನು ಹೀಗೇನೆ ಮಾತಾಡ್ತಾ ಇದೀಯಾ, ಮದುವೆ ಆದಮೇಲೆ ಹರಿ ಅಣ್ಣ ಹೆಂಡತಿ ಜೊತೆ ತಾನೇ ಮಲ್ಕೋಬೇಕು, ಇಲ್ಯಾಕೆ ಮಲ್ಕೋತಾ ಇದ್ದಾನೆ ಅಂತ ಹೇಳಿದ್ದಕ್ಕೆ ಅವ್ನು ಎಲ್ಲಾದರೂ ಮಲ್ಕೊಳ್ಳಿ ಸುಮ್ಮನೆ ಮಲ್ಕೋ ಅಂತ ಹೇಳಿದಾಗ, ಏನಣ್ಣ ಮಹಿ ಕೇಳ್ತಾ ಇರೋದ್ರಲ್ಲಿ ಏನಣ್ಣ ತಪ್ಪಿದೆ, ಹರಿ ಯಾಕೆ ಹಿಂಗೆ ಇಲ್ಲಿ ಮಲ್ಕೋಬೇಕು, ಹೆಂಡತಿ ಜೊತೆ ತಾನೇ ಮಲ್ಕೋಬೇಕು, ನೀನು ಹಾಗೆ ಹೇಳ್ತೀಯಲ್ಲ ಅಣ್ಣ, ಡೈಲಿ ಅವ್ನು ಇಲ್ಲೇ ಮಲ್ಕೊತಾ ಇದ್ದಾನೆ ಅಂತ ಕಂಟಿ ಹೇಳಿದ್ದಕ್ಕೆ ಅದು ಹಾಗಲ್ಲ ಕಣ್ರೋ ಅಂತ ಹೇಳಿದಾಗ ಮಹಿ ಕ್ವಶನ್ ಮಾಡ್ತಾನೆ ಇರ್ತಾನೆ. ಅದಕ್ಕೆ ನೋಡು ಬೆಳಗ್ಗೆ ನೀನು ಕಾಲೇಜ್ಗೆ ಹೋಗಬೇಕು, ಇವಾಗ ಅದೆಲ್ಲ ಬಿಟ್ಟು ಮಲ್ಕೋ ಅಂತ ಹೇಳಿದ್ದಕ್ಕೆ ಅಣ್ಣ ನಾಳೆ ನನ್ನ ಕಾಲೇಜ್ ರಜಾ ಅಂತ ಹೇಳ್ತಾನೆ. ನಿನಗೆ ಕಾಲೇಜ್ ರಜಾ ಆದರೆ ನಾವೆಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕು, ಬಾಯಿ ಮುಚ್ಕೊಂಡು ಇವಾಗ ಮಲ್ಕೋ ಅಂತ ಹೇಳಿದ್ದಕ್ಕೆ ಅಣ್ಣ ಹೇಳು ಅಣ್ಣ ಅಂತ ಹೇಳಿದಾಗ ಇಬ್ಬರೂ ಮುಖ ಮುಖ ನೋಡ್ಕೊತಾ ಇರ್ತಾರೆ ಮುತ್ತು ಮತ್ತು ಹರಿ. ಅದಕ್ಕೆ ಏನೋ ನೀವು ಇಬ್ಬರು ನನ್ನಿಂದ ಮುಚ್ಚಿಡ್ತಾ ಇದ್ದೀರಿ ಅಂತ ಹೇಳಿದ್ದಕ್ಕೆ ಏನೂ ಇಲ್ಲ ಕಣ್ರೋ ಅಂತ ಹೇಳಿದಾಗ, ಇಲ್ಲ ನೀವೇನೋ ಮುಚ್ಚಿಡ್ತಾ ಇದ್ದೀರಾ ಅಂತ ಮಹಿ ಕೇಳ್ತಾನೆ. ಅದಕ್ಕೆ ಅಣ್ಣ ಇನ್ನೂ ನಾವು ಮುಚ್ಚಿಟ್ರೆ ತಪ್ಪಾಗುತ್ತೆ ಅಣ್ಣ, ನಾನೆಲ್ಲ ನಿಜ ಹೇಳ್ಬಿಡ್ತೀನಿ ಅಂತ ಹೇಳಿದಾಗ ಮುತ್ತು ಹರಿ ಕಡೆಗೆ ಬೇಡ ಅಂತ ಸನ್ನೆ ಮಾಡ್ತಾ ಇರ್ತಾರೆ. ಆದರೆ ಇಲ್ಲ ಅಣ್ಣ ನಾ ಹೇಳ್ಬಿಡ್ತೀನಿ, ನೀನು ಇನ್ನೆಷ್ಟು ದಿನ ಅಂತ ಭಾರನ ಇಟ್ಕೊಂಡಿರ್ತೀಯ ಮನಸ್ಸೊಳಗಡೆನೆ ಅಂತ ಹೇಳಿದಾಗ ಕಂಟಿ ಮತ್ತು ಮಹಿ, ಓ ಹಾಗಾದರೆ ನಮ್ಮ ಹತ್ರ ಹೇಳ್ಕೊಳಕ್ಕಾಗದೇ ಇರೋವಂಥ ವಿಷಯ ನಿಮ್ಮ ಹತ್ರ ಇದೆಯಾ, ಹಾಗಾದರೆ ನಾವು ಅಷ್ಟು ದೂರ ಆಗಿಬಿಟ್ವಾ ಅಂತ ಹೇಳಿದ್ದಕ್ಕೆ ಅದು ಹಾಗಲ್ಲ ಕಣೋ ಅಂತ ಹೇಳಿದ್ದಕ್ಕೆ ನಮ್ಮನ್ನು ನಂಬಲ್ವಾ ನೀವು ಅಂತ ಹೇಳ್ತಾನೆ ಮಹಿ. ಅದಕ್ಕೆ ನಿಮ್ಮನ್ನು ನಂಬದೆ ಇನ್ಯಾರನ್ನೂ ನಂಬಲಿ, ನಾನು ನಿಜ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಮುತ್ತು ಬೇಡ ಅಂತ ಹೇಳ್ತಿರ್ತಾನೆ. ಆದರೆ ಹರಿ ಮಾತ್ರ ನಾನು ಹೇಳ್ತೀನಿ ಅಣ್ಣ, ನೀನು ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಅದು ಅದು ಅಂತ ಹೇಳಿಬಿಟ್ಟು ನೀವೇನೇ ಯೋಚನೆ ಮಾಡ್ಕೊಂಡ್ರೋ, ಈಗ ಅಣ್ಣನಿಗೆ ಇನ್ನೂ ಮದುವೆ ಆಗಿಲ್ಲ, ನನ್ನಿಂದ ಒಂದು ತಪ್ಪಾಗ್ಬಿಟ್ಟಿದೆ, ನಾನು ಚಂದನ ಅವ್ರನ್ನ ಮುಂಚೆನೇ ಮದುವೆ ಆಗಿ ಬಂದುಬಿಟ್ಟೆ, ಅಣ್ಣನ ಬಿಟ್ಟು ತಮ್ಮ ಮದುವೆ ಆಗಿದ್ದಾನೆ ಅಂದರೆ ಅದು ತಪ್ಪಲ್ವಾ, ಆಲ್ರೆಡಿ ನಾನು ಒಂದು ತಪ್ಪು ಮಾಡಿದ್ದೀನಿ, ಇವಾಗ ಅಣ್ಣನ ಮದುವೆ ಆಗ್ದಾನೆ ನಾನು ಸಂಸಾರ ಹೇಗೆ ಶುರು ಮಾಡಲಿ, ನಾನು ಅಣ್ಣನ ಮದುವೆ ಆಗೋವರೆಗೂ ಸಂಸಾರ ಶುರು ಮಾಡಬಾರ್ದು ಅಂತ ಶಪಥ ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಮಹಿ ಅಣ್ಣ ನಿಜನಾ ಅಣ್ಣ, ನೀನು ಹೇಳ್ತಾ ಇರೋದು ನಿಜನಾ ಅಂತ ಹೇಳಿದ್ದಕ್ಕೆ ಅಣ್ಣನ ಬಗ್ಗೆ ತಮ್ಮ ಯೋಚನೆ ಮಾಡ ಮಾಡದೇ ಇರೋವಷ್ಟು ಕೆಟ್ಟವನೇನೋ ಅಂತ ಹೇಳಿದ್ದಕ್ಕೆ ನಿನ್ನನ್ನು ನಂಬೋಕ್ಕಾಗಲ್ಲ, ನೀನು ಮೊದಲೇ ಸತ್ಯ ಹರಿಶ್ಚಂದ್ರ ಅಂತ ಹೇಳಿದ್ದಕ್ಕೆ ಹಾಗಾದರೆ ನನ್ನ ಮೇಲೇ ಡೌಟಾ, ನಂಬಿಕೆ ಇಲ್ವಾ ಅಂತ ಹೇಳಿದ್ದಕ್ಕೆ ನಂಬಿಕೆ ಅಂತ ಅಲ್ಲ, ನಿನ್ನ ನಂಬಿದ್ರೆ ನಾವು ಮುಟ್ಟಾಡ್ರು ಅಂತ ಅಂತ ಹೇಳಿದ್ದಕ್ಕೆ ಇಲ್ಲ ಕಣ್ರೋ ನಿಜ ಅಂತ ಹೇಳಿದಾಗ, ಇಲ್ಲ ಈ ಇದರಲ್ಲಿ ಏನೋ ಬೇರೆಯೇ ವಿಷಯ ಇದೆ, ಇದರಲ್ಲಿ ಅಣ್ಣನ ಮಧ್ಯಕ್ಕೆ ತರ್ತಾ ಇದೀಯ ನೀನು ಅಂತ ಹೇಳಿದ್ದಕ್ಕೆ ನೋಡು ಕಂಟಿ ಇವಾಗ ಸುಮ್ಮನೆ ಮಲ್ಕೋ ಅಂತ ಮುತ್ತು ಹೇಳ್ತಾರೆ. ಅದಕ್ಕೆ ಸರಿ ಅಣ್ಣ ಆಯಿತು ಅಂತ ಮೂರು ಜನ ಮಲ್ಕೊತಾರೆ. ಏನು ತಮ್ಮಂದಿರೋ ಏನೋ ಅಂತ ಅಂದ್ಬಿಟ್ಟು ಮುತ್ತುನು ಮಲ್ಕೊತಾರೆ. ಬೆಳಗಾಗುತ್ತಂತೆ ಮುತ್ತು ಎದ್ದು ಅಡುಗೆನ ಮಾಡ್ತಾ ಇರ್ತಾರೆ. ಆದರೆ ತಮ್ಮಂದಿರು ಮಾತ್ರ ಇನ್ನೂ ಮಲ್ಕೊಂಡೇ ಇರ್ತಾರೆ. ಚಂದನ ಎದ್ದು ಹೊರಗಡೆ ಬಂದಾಗ ಮೂರು ಜನ ಹೊರಗಡೆ ಮಲಗಿರ್ತಾರೆ. ಅದನ್ನ ನೋಡಿ ಅಯ್ಯೋ ಇನ್ನೂ ಮಲಗಿದಾರಲ್ಲ ಅಂತ ಥಿಂಕ್ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಹೊರಗಡೆಯಿಂದ ಸೌಂಡ್ ಬರುತ್ತೆ.
ಚಂದನ ಮತ್ತು ಮುತ್ತು ಇಬ್ಬರೂ ಹೊರಗಡೆ ಹೋಗ್ತಾರೆ. ನಟರಾಜ್ ಅವರು ಬಂದಿರ್ತಾರೆ. ಬಂದಿದ್ದೆ ಸೈಕಲ್ನ ನಿಲ್ಲಿಸಿದ್ದೇನೆ, ಹೋಗಿ ಬಾವಿ ಹತ್ರ ನೀರನ್ನ ತೊಗೊಂಡು ಮುಖನ ತೊಳ್ಕೊಂಡು, ಇವ್ರಿಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ನನ್ನನ್ನೇನೋ ಅಂದ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಅಲ್ಲಿ ಕಮಿಷ್ನರ್ವರೆಗೂ ಎಲ್ಲರೂ ಗೊತ್ತಿದ್ದಾರೆ, ಇವನು ಏನು ಅಂದ್ಕೊಂಡಿದ್ದಾನೆ ನನ್ನನ್ನು, ಇವನ್ ಗ ಒಂದು ಗತಿ ಕಾಣಿಸ್ತೀನಿ ಇವತ್ತು ಅಂತ ಮಾತಾಡ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಅಪ್ಪ ಇವಾಗ ಎಲ್ಲ ಹೊರಟ್ರಪ್ಪ ಅಂತ ಹೇಳಿದ್ದಕ್ಕೆ, ಏ ಮುತ್ತು ನನಗೆ ಬೇಗ ತಿಂಡಿ ರೆಡಿ ಮಾಡು, ನನಗೆ ಇಲ್ಲೇ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಕ್ಕೆ, ಎಲ್ಲಪ್ಪ ಇಷ್ಟು ಬೇಗ ಹೋಗ್ತೀರಾ ಅಂತ ಹೇಳಿದ್ದಕ್ಕೆ, ನೋಡಲ್ಲಿ ಅಲ್ಲಿ ಸ್ವಲ್ಪ ಜಯರಾಮಣ್ಣನ ಅಂಗಡಿ ಹತ್ರ ಹೋಗ್ಬಿಟ್ಟು ಬರ್ತೀನಿ, ಅಲ್ಲೇ ಚಿದಂಬರಂ ಸಿಗ್ತಾನೆ ನನಗೆ, ಅವನ ಇವತ್ತು ಹುಟ್ಟಲಿಲ್ಲ ಅಂತ ಅನ್ನಿಸ್ಬಿಡ್ತೀನಿ, ನನ್ನ ಹತ್ರನೇ ದಂಡ ಕೇಳ್ತಾನೆ ಇವನು, ದಂಡ ಹಾಕಿಸ್ಬೇಕಾ ಇವನಿಗೆ, ದಂಡ ಕೊಡಬೇಕಾ ನಾನು, ಇವನಿಗೆ ಇವತ್ತೊಂದು ಗತಿ ಕಾಣಿಸ್ತೀನಿ ನೋಡು, ಈ ಕಡೆ ಬರೋ ಹಾಗಿಲ್ಲ ಅವನು ಅಂತ ಹೇಳಿ ಬಿಟ್ಟು ಸೈಕಲ್ ತೊಗೊಂಡು ಅಲ್ಲಿಂದ ಹೋಗ್ತಾರೆ. ಈಗ ಬೇಡಪ್ಪ ಅಂದ್ರೂ ಕೇಳೋದಿಲ್ಲ ಅವ್ರು. ಆ ಕಡೆ ಹೋದ್ಮೇಲೆ ಚಂದನ, ಹಬ್ಬ ನನಗೆ ಇವಾಗ ಸಮಾಧಾನ ಆಯಿತು, ಇವ್ರನ್ನ ನೋಡಿದ್ಮೇಲೆ, ನಿಮ್ಮಪ್ಪ ನಿನ್ನೆ ಹೋದಾಗ ನಂಗೆ ಭಯನೇ ಆಗೋಗಿತ್ತು ಅಂತ ಹೇಳಿದ್ದಕ್ಕೆ ನಾನು ಹೇಳಿಲ್ವಾ ಬೆಳಗ್ಗೆ ಅವ್ರು ಬರ್ತಾರೆ ನೀವು ಆರಾಮಾಗಿರಿ ಅಂತ ಅಂತ ಮುತ್ತು ಹೇಳ್ತಾರೆ. ಅದಕ್ಕೆ ಆದರೂ ನೀವು ಅದು ಹೇಗೆ ಹೇಳಿದ್ರಿ ಅವರು ಬೆಳಗ್ಗೆ ಬರ್ತಾರೆ ಅಂತವ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವ್ರಿಗೇನು ಬೇರೆ ಕೆಲಸ ಇರಲ್ವಾ ಪೊಲೀಸ್ ಅವ್ರಿಗೆ, ಇವ್ರನ್ನ ಕರ್ಕೊಂಡೋಗಿ ಅವ್ರು ತಾನೇ ಏನು ಮಾಡ್ತಾರೆ, ಫ್ಯಾಮಿಲಿ ಮ್ಯಾಟರ್ ಅಂದಮೇಲೆ ಪಂಚಾಯಿತಿ ಮಾಡಿ ಕಳಿಸಿರ್ತಾರೆ ಅಂತ ಹೇಳಿದ್ದಕ್ಕೆ, ಆದರೂ ನನಗೆ ನಿನ್ನೆ ಅವರು ಹೋದಾಗ ತುಂಬಾ ಭಯ ಆಗಿತ್ತು, ನನಗೆ ಇದೆಲ್ಲ ಹೊಸ್ತಲ್ವಾ ಅಂತ ಹೇಳಿದ್ದಕ್ಕೆ ಮುತ್ತು, ಹೌದು ನಮಗೂ ಫಸ್ಟ್ ಟೈಮ್ ಹೀಗೆ ಆಗಿತ್ತು, ಆದರೆ ಹೋಗ್ತಾ ಹೋಗ್ತಾ ಅದೆಲ್ಲ ಅಭ್ಯಾಸ ಆಯಿತು ಮುತ್ತು ಹೇಳಿದ್ದಕ್ಕೆ ಚಂದನ, ಆದ್ರೂ ಅವ್ರನ್ನ ಇವಾಗ ನೋಡಿದ್ಮೇಲೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಮುತ್ತು ಸರಿ ಆಯಿತು ಬನ್ನಿ ಕಾಫಿ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಮುತ್ತು ಮತ್ತೇನೆ ಅಡುಗೆ ಮನೆಗೆ ಬಂದು ಟೀನ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಚಂದನ ಅಲ್ಲಿಗೆ ಬರ್ತಾಳೆ. ಓ ಬಂದ್ರಾ ಅಂತ ಟೀನಾ ಅಂತ ಮುತ್ತು ಚಂದನಗೆ ಟೀನ ಕೊಡ್ತಾನೆ. ಅವಾಗ ಚಂದನ ಟೀನ ಕುಡಿಯುವಾಗ ಈ ಕಡೆ ಎಲ್ಲರೂ ಮಲಗಿರೋದನ್ನ ನೋಡಿ, ಇನ್ನೇನು ಇನ್ನೂ ಎಲ್ಲರೂ ಮಲ್ಕೊಂಡೇ ಇದ್ದಾರೆ ಅಂತ ಹೇಳಿದ್ದಕ್ಕೆ, ಅದು ನಾನು ಅವಾಗಲೇ ಎಬ್ಬಿಸ್ದೆ, ಆದರೆ ಅವ್ರು ಹಾಗೆ ಮಲ್ಕೊಂಡ್ರು, ಚಿಕ್ಕ ಮಕ್ಕಳಲ್ವಾ ಸ್ವಲ್ಪ ಮಲ್ಕೊಳ್ಳಿ ಅಂತ ಸುಮ್ಮನೆ ಆದೆ ಅಂತ ಹೇಳಿದ್ದಕ್ಕೆ, ಇವರು ಚಿಕ್ಕ ಮಕ್ಕಳ ಅಂತ ಹೇಳಿದ್ದಕ್ಕೆ, ಹೌದು ಇನ್ನೇನು ಸ್ವಲ್ಪ ಸುಸ್ತಾಗಿರ್ತಾರಲ್ಲ ಮಲಗಲಿ ಅಂತ ಸುಮ್ಮನೆ ಆದೆ ಅಂತ ಹೇಳ್ತಿದ್ದಾಗ, ಅಲ್ಲ ನಾನೇನಾದರೂ ಸ್ವಲ್ಪ ಹೆಲ್ಪ್ ಮಾಡಲಾ ನಿಮಗೆ, ನೀವೇ ಎಲ್ಲ ಕೆಲಸನೂ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ದಕ್ಕೆ, ಅಯ್ಯಯ್ಯೋ ಬೇಡಿ ಬೇಡಿ, ಇದೇನು ಮಹಾ ಕೆಲಸ, ಆರು ಜನಕ್ಕೆ ಅಡುಗೆ ಮಾಡೋದು ತಾನೇ, ನಾನು ಮಾಡ್ತಿಂತೀನಿ, ಎಷ್ಟೋ ಮನೆಗಳಲ್ಲಿ ಹೆಂಗಸರುಗಳು ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಬೆಳಗ್ಗೆ ಎದ್ದು ಗುಡಿಸಿ ಒರೆಸಿ ಸಾರಿಸಿ ಮಕ್ಕಳು ಸ್ಕೂಲಿಗೆ ರೆಡಿ ಮಾಡಿ ಅವ್ರನ್ನ ಕಳಿಸಿ ತಿಂಡಿ ಮಾಡಿ ಗಂಡನ ಕಳಿಸಿ ಅತ್ತೆ ಮಾವನಿಗೆ ಅಡುಗೆ ಮಾಡಿ ಅದರಲ್ಲೂ ನೆಂಟರು ಇಷ್ಟರು ಅಂತ ಬಂದರೆ ಅವ್ರನ್ನೂ ಸಂಭಾಳಿಸಿ ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅವರು. ಅವ್ರ ಮುಂದೆ ಇದು ಏನೂ ಅಲ್ಲ, ಬೆಳಗಿಂದ ರಾತ್ರಿವರೆಗೂ ಅವ್ರು ಕೆಲಸ ಮಾಡ್ತಾನೆ ಇರ್ತಾರೆ ಅಲ್ವಾ, ತೊಂದರೆ ಇಲ್ಲ ನಾನು ಮಾಡ್ತೀನಿ, ನೀವು ಆರಾಮಾಗಿರಿ ಅಂತ ಹೇಳಿದ್ದಕ್ಕೆ, ನಿಮ್ಮ ತಮ್ಮಂದಿರ ಹತ್ರನಾರು ಹೆಲ್ಪ್ ತೊಗೋಬೋದಲ್ವಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವ್ರು ಚಿಕ್ಕವರು ಪಾಪ ಅವ್ರು ಮಲ್ಕೊಳ್ಳಿ ಬಿಡಿ ನಾನೇ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ, ನೀವೇನೇ ಈ ಥರ ಸಲಿಗೆ ಕೊಟ್ಟು ಅವ್ರು ಈ ಥರ ಆಗಿರೋದು, ಎಷ್ಟೊತ್ತಾಗಿದೆ ಟೈಮು ನೋಡಿದ್ರೆ ಎಲ್ಲರೂ ಮಲ್ಕೊಂಡಿದ್ದಾರೆ, ಹೋಗಲಿ ನಿಮ್ಮ ತಮ್ಮ ಬಿಲ್ಡಪ್ ಕೊಟ್ಟಿದ್ದು ನೋಡಿದ್ರೆ ಅವರೇನೆ ಬೆಳಗ್ಗೆ ಎದ್ದು ಐದು ಗಂಟೆಗೇ ಸಾರಿಸಿ ಗುಡಿಸಿ ರಂಗೋಲಿನೂ ಅವರೇ ಇಟ್ಟು ಅಡುಗೆನೂ ಮಾಡಿ ನಿಮ್ಮ ಮನೆಯಲ್ಲಿ ಒಂದು ಹುಲ್ಲು ಕಡ್ಡಿನೂ ಅಲುಗಾಡಲ್ಲ ಅವ್ರು ಇಲ್ದೇ ಅನ್ನೋ ಥರ ಬಿಲ್ಡಪ್ ಇತ್ತು. ನೋಡಿದ್ರೆ ಇನ್ನೂ ಮಲ್ಕೊಂಡೇ ಇದ್ದಾರೆ ಅಂತ ಹೇಳಿದಕ್ಕೆ ಆ ಹೌದು ಅವನು ಹಾಗೇನೆ ಅಂತ ಮುತ್ತು ಹೇಳ್ತಾರೆ. ಅದಕ್ಕೆ ಚಂದನ ಟೀ ಕುಡಿಯುವಾಗ ಸುಮ್ಮನೆ ಇರ್ತಾಳೆ. ಏನು ಏನೋ ಯೋಚನೆ ಮಾಡ್ತಾ ಇರೋ ಹಂಗಿದ್ದೀರಾ ಅಂತ ಮುತ್ತು ಕೇಳಿದ್ದಕ್ಕೆ, ಅದು ಅವ್ರನ್ನ ಹೇಗೆ ಎಬ್ಸೋದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ ಆ ಚಿಕ್ಕ ಮಕ್ಕಳನ್ನ ಅಂತ ಹೇಳಿದೀಗ, ಅಯ್ಯಯ್ಯೋ ಪಾಪ ಮಲ್ಕೊಳ್ಳಿ ಬಿಡಿ, ಬೇಕು ಅಂತ ಅಂದರೆ ಅವನೊಬ್ಬನ್ನ ಎಬ್ಸಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಮಾಡ್ತೀನಿ ರೀ ಅಂತ ಹೋಗಿ ಬಿಂದಿಗೆನಲ್ಲಿ ನೀರು ತೊಗೊತಾರೆ. ಅದಕ್ಕೆ ಮುತ್ತು ಏನಿದು ಅಂತ ಹೇಳಿದ್ದಕ್ಕೆ ಸುಮ್ಮನೆ ಇರಿ ನೀವು ಅಂತ ಅಂದ್ಬಿಟ್ಟು ಬಿಂದಿಗೆನಲ್ಲಿ ನೀರನ್ನ ತಗೊಂಡು ಮುಂದೆ ಹೋಗ್ತಾಳೆ. ಸಡನ್ನಾಗಿ ಕಂಟಿದು ಕೈ ಸಿಗಾಕೊಂಡ್ಬಿಡುತ್ತೆ. ಎಡವಿ ಆ ನೀರು ಕೆಳಗಡೆ ಬಿದ್ದುಬಿಡುತ್ತೆ. ಬಿದ್ದ ತಕ್ಷಣ ಕಂಟಿ ಬೈಯೋದಕ್ಕೆ ಶುರು ಮಾಡ್ತಾನೆ. ಅದನ್ನು ನೋಡಿ ಚಂದನ ಗಾಬರಿಯಾಗಿ ಹಿಂದೆ ಹೋಗ್ತಾಳೆ. ಬಾಯಿಗೆ ಬಂದಂಗೆಲ್ಲ ಬೈತಾನೆ, ಏನಾಯ್ತು ಏನಾಯ್ತು ಅಂತ ಮುತ್ತು ಓಡ್ ಬರ್ತಾನೆ. ಅಷ್ಟರೊಳಗಡೆ ಹರಿ ಹಿಂದೆಯಿಂದ ಕಂಟಿಗೆ ಒದಿತಾನೆ. ಆಮೇಲೆ ಕಣ್ಬಿಟ್ಟು ನೋಡಿದಾಗ ಅಲ್ಲಿ ಚಂದನ ಇರ್ತಾಳೆ. ಅದನ್ನು ನೋಡಿ ಅಯ್ಯಯ್ಯೋ ನನಗೆ ಯಾರು ಅಂತ ಗೊತ್ತಾಗಲಿಲ್ಲ, ಕಣ್ಣು ಮುಚ್ಕೊಂಡಿದ್ದೆ ನಾನು, ಯಾರು ಅಂತ ಅಂದ್ಕೊಂಡು ಬೈದ್ಬಿಟ್ಟೆ, ಸಾರಿ ಅದಕ್ಕೆ ಅಂತ ಹೇಳ್ತಾನೆ. ಸಾರಿ ಅಣ್ಣ ಅಂತ ಹೇಳಿದಾಗ ಮುತ್ತು ಏನೋ ಇದು ಈ ಥರ ಭಾಷೆ ಎಲ್ಲ ಎಲ್ಲಿಂದನೋ ಕಲಿತೆ ನೀನು ಅಂತ ಹೇಳಿದ್ದಕ್ಕೆ, ಅದು ಅಣ್ಣ ನಾನು ನೋಡಲಿಲ್ಲ ಅಣ್ಣ, ಸಾರಿ ಅಣ್ಣ ಅಂತ ಹೇಳಿದಾಗ ಚಂದನ ಬೇಜಾರು ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ಆಗ ಹರಿ ಒದ್ಬಿಟ್ಟು ಏನೋ ಇದು ಮುಖದ ಮೇಲೆ ಏನೋ ಏನು ಇಟ್ಕೊಂಡಿದ್ದೆ ನೀನು, ನತ್ತಿ ಮೇಲೆ ಇಟ್ಕೊಂಡಿದ್ದ ಕಣ್ಣನ್ನು ಗೊತ್ತಾಗ್ಲಿಲ್ವ ಯಾರು ಅಂತ ಹೇಳಿದ್ದಕ್ಕೆ, ಅದು ಏನೇನೋ ಅಂತ ಅಂದ್ಕೊಂಡು ಅಷ್ಟೆಲ್ಲ ಬೈದ್ಬಿಟ್ಟೆ ನಾನು ಅಂತ ಹೇಳಿದಾಗ, ಅಲ್ಲ ಕಣೋ ಇಷ್ಟೆಲ್ಲ ಭಾಷೆ ಯಾವಾಗಲೂ ಕಲಿತೆ ಅಂತ ಹೇಳಿದ್ದಕ್ಕೆ, ಹೋಗೋ ಹರಿ ಸಮಾಧಾನ ಮಾಡೋಗೋ, ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಕ್ಕೆ, ನನ್ನ ಜೀವನ ಎಲ್ಲ ಬರೀ ಇದೇ ಆಗೋಯ್ತು, ಬರೀ ಸಮಾಧಾನ ಮಾಡೋದೇನೆ, ಈ ಡೈಲಿ ಇಂಥದ್ದೊಂದು ಇನ್ಸಿಡೆಂಟ್ಗಳು ನಡೀತಾನೆ ಇದ್ದರೆ ನನ್ನ ಜೀವನ ಅಷ್ಟೇ ಅಂತ ಹೇಳಿದಾಗ ಮುತ್ತು ಹೋಗೋ ಸಮಾಧಾನ ಮಾಡು ಅಂತ ಹೇಳಿದ್ದಕ್ಕೆ, ಹೇಗಣ್ಣ ಬ್ರಷ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಕಂಟಿ ಮತ್ತು ಹರಿ ಇಬ್ಬರೂ ಜಗಳಾಡ್ತಾ ಇರ್ತಾರೆ. ಅದಕ್ಕೆ ಹೋಗ್ರೋ ಇಬ್ಬರು ಕಿತ್ತಾಡ್ತಾ ಇದ್ದೀರಲ್ಲ ಅಂತ ಅಂದಿದ್ದಕ್ಕೆ, ನನಗೇನೋ ಗೊತ್ತಿಲ್ಲದೇ ಮಾತಾಡಿಬಿಟ್ಟೆ ಬಿಡೋ ಅಂತ ಅಂದ್ಕೊಂಡು ಇಬ್ಬರೂ ಜಗಳ ಆಡ್ತಿರ್ತಾರೆ. ಬಿಡೋ ಬಿಡೋ ಅಂತ ಮುತ್ತು ಇಬ್ಬರೂ ಸಂಭಾಳಿಸಿ ಬಿಡಿಸಿ ಕಳಿಸ್ತಾರೆ. ಚಂದನ ಇಲ್ಲಿ ರೂಮಲ್ಲಿ ಬಂದು ಕುತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಹರಿ ಬರ್ತಾನೆ. ಏನಿದು ಅಳ್ತಾ ಇದ್ದೀರಾ ಅಂತ ಹೇಳಿದ್ಕೆ, ಮತ್ತೆ ಅಳು ಬರೋದಿಲ್ವಾ, ನಾನು ಯಾವತ್ತೂ ಇಂಥ ವರ್ಸ್ಟ್ ಭಾಷೆನ ಕೇಳೇ ಇರಲಿಲ್ಲ, ಏನಿದು ನಿಮ್ಮ ತಮ್ಮ ಈ ಥರ ಎಲ್ಲ ಮಾತಾಡ್ತಾರೆ, ಈ ಥರ ಎಲ್ಲ ಬೈದರು ಅಂತ ಹೇಳಿದ್ದಕ್ಕೆ, ಅದು ಅವನು ನೀವು ಅಂತ ನೋಡಿಲ್ಲ ಅದಕ್ಕೋಸ್ಕರ ಆ ಥರ ಮಾತಾಡ್ಬಿಟ್ಟ ಅಂತ ಹೇಳಿದ್ದಕ್ಕೆ, ಇಷ್ಟೊಂದು ವರ್ಸ್ಟಾಗ ಬೈಯೋದು ಒಂದು ಹೆಣ್ಮಗಳು ಅಂತಲೂ ನೋಡ್ದೇನೆ ಅಂತ ಹೇಳಿದ್ದಕ್ಕೆ, ಇಲ್ಲ ಅವನಿಗೆ ನೀವು ಅಂತ ಗೊತ್ತಿಲ್ಲ, ನಿದ್ದೆಗಣ್ಣಲ್ಲಿ ಇದ್ದ ಅಲ್ಲ ಹಾಗಾಗಿ ಬೈದಿದ್ದಾನೆ, ನೀವೇ ಹೇಳಿ ಯಾರಾದರೂ ಮಲಗಿದ್ದಾಗ ಮುಖದ ಮೇಲೆ ಆ ಥರ ನೀರು ಬಿದ್ದರೆ ಕೋಪ ಬರಲ್ವಾ ಅಂತ ಹೇಳಿದ್ದಕ್ಕೆ, ಕೋಪ ಬಂದರೆ ಅಯ್ಯೋ ಅಪ್ಪ ಅಂತಾರೆ, ಅಂಥದ್ರಲ್ಲಿ ನಿಮ್ಮ ತಮ್ಮ ಈ ಥರ ಎಲ್ಲ ಮಾತಾಡ್ತಾರ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವನಿಗೆ ಗೊತ್ತಿಲ್ಲ, ಆ್ಯಕ್ಚುಲಿ ಅವನು ಆ ಥರ ಮಾತಾಡೋನೇ ಅಲ್ಲ ಅಂತ ಹೇಳಿದಾಗ ಮತ್ತೆ ಇನ್ಯಾವ ಥರ ಮಾತಾಡ್ತಾರೆ, ಮುಂಚೆಯಿಂದನೂ ನಿಮ್ಮ ತಮ್ಮ ನನ್ನ ನೋಡಿದ್ರೆ ಕೋಪದಿಂದನೇ ಇರ್ತಾಯಿದ್ರು, ನಾನು ಆವಾಗಲೇ ಅರ್ಥ ಮಾಡ್ಕೋಬೇಕಿತ್ತು ಅಂತ ಹೇಳಿದ್ದಕ್ಕೆ, ಓ ಹಾಗಾದರೆ ನೀವು ನಮ್ಮ ಮನೆಯವ್ರ ಬಗ್ಗೆ ಎಲ್ಲರ ಬಗ್ಗೆನೂ ಒಂದೊಂದು ಒಪಿನಿಯನ್ ಇಟ್ಕೊಂಡಿದ್ದೀರಾ, ಇವಾಗಲೇ ಬನ್ನಿ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ, ನಾನು ದುಃಖದಲ್ಲಿದ್ದರೆ ನಿಮಗೆ ಈ ಥರ ಎಲ್ಲ ಇವಾಗ ಪಂಚಾಯಿತಿ ಬೇಕಾ ಅಂತ ಹೇಳಿದಾಗ, ಅಯ್ಯೋ ಅದು ಹಾಗಲ್ಲ ರೀ ಅಂತ ಹೇಳಿದ್ದಕ್ಕೆ, ನೀವು ಕಾಲೇಜಿಗೆ ಹೋಗ್ತೀರಲ್ಲ ಅಲ್ಲೆಲ್ಲೂ ಈ ಥರ ಭಾಷೆ ಕೇಳಿಲ್ವಾ ಅಂತ ಹೇಳಿದಾಗ, ನಾನು ಹೋಗಿದ್ದು ಓದೋದಕ್ಕೆ, ಈ ಥರ ಭಾಷೆ ಎಲ್ಲ ಕೇಳೋದಕ್ಕಲ್ಲ ಅಂತ ಹೇಳಿದ್ದಕ್ಕೆ ಹರಿ, ಓ ಅದಕ್ಕೇ ನೀವು ಗೋಲ್ಡ್ ಮೆಡಲಿಸ್ಟ್ ತೊಗೊಂಡಿರೋದು ಅಂತ ಹೇಳಿದಾಗ ಹಾಂ ಅಂತ ಹೇಳಿದ್ದಕ್ಕೆ ಹಾಗೆಲ್ಲ ಏನೂ ಇಲ್ಲ, ಅವನು ಆ ಥರ ಎಲ್ಲ ಮಾತಾಡೋದಿಲ್ಲ, ನೀವು ಹೆದರ್ಕೋಬೇಡಿ, ನಾನು ಬೈದಿದ್ದೀನಿ, ನಾ ಅಣ್ಣನೂ ಬೈದಿದ್ದಾರೆ, ಇನ್ನು ಅವನ ಬಾಯಲ್ಲಿ ಆ ಥರ ಮಾತ ಮಾತುಗಳೇ ಬರೋದಿಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ನಾನು ಬೆಂಗಳೂರಿಗೆ ಬರಲೇಬಾರ್ದಿತ್ತು, ನಾನು ಹೇಳಿದೆ ಆವಾಗಲೇ ನಾನು ಇಲ್ಲಿಗೆ ಬರಲ್ಲ ಅಂತ, ನಾನು ಯಾವತ್ತೂ ಯಾರ ಹತ್ರನೂ ಈ ಥರ ಮಾತು ಕೇಳೇ ಇರಲಿಲ್ಲ ಗೊತ್ತಾ, ಈಗ ನೋಡಿದ್ರೆ ನಾನು ಈ ಥರ ಎಲ್ಲ ಬೈಸ್ಕೊಳ್ಳೋಕಾಯ್ತು, ನಾನು ಇವಾಗ ಇಲ್ಲಿ ಇರೋದಿಲ್ಲ, ನಾನು ಹೋಗಬೇಕು, ಆದಷ್ಟು ಬೇಗ ನನಗೆ ಒಂದು ರೂಮ್ ನೋಡಿ ಅಂತ ಹೇಳಿದ್ದಕ್ಕೆ ನೀವು ಇವಾಗ ರೂಮ್ನಲ್ಲೇ ಇದ್ದೀರಾ, ಆರಾಮಾಗಿರಿ, ಸುಸ್ತಾಗಿದ್ದೀರಾ, ಅಲ್ಲಿ ನೀರು ಕುಡೀರಿ ಅಂತ ಹೇಳಿದ್ದಕ್ಕೆ ನನಗೆ ನಾನು ಹೇಳಿದೆ ಅಲ್ವಾ, ನಾನು ಒಬ್ಬಳೇ ಇರಬೇಕು, ಆದಷ್ಟು ಬೇಗ ನನಗೆ ಒಂದು ರೂಮ್ ನೋಡಿ, ನಾನು ಅಲ್ಲಿಗೆ ಹೊರಟೋಗ್ತೀನಿ, ನಾನು ಇಲ್ಲಿರೋದಿಲ್ಲ, ನಿಮ್ಮ ತಮ್ಮನಿಂದ ಆ ಥರ ಎಲ್ಲ ಮಾತು ಕೇಳಿಕೊಂಡು ನನಗೆ ಇರೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಸರಿ ಸರಿ ಆಯಿತು, ನಾನು ಅಣ್ಣನಿಗೂ ಹೇಳಿದ್ದೀನಿ ರೂಮ್ ನೋಡೋದಕ್ಕೆ, ನಾನು ನೋಡ್ತೀನಿ, ಹಾಗೆ ನನಗೆ ಗೊತ್ತಿರೋರ್ಗೆಲ್ಲರಿಗೂ ಹೇಳ್ತೀನಿ, ನೀವು ಆರಾಮಾಗಿ ರೆಸ್ಟ್ ಮಾಡಿ, ಇವಾಗ ಅಳಬೇಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹರಿ ಹೊರಟೋಗ್ತಾನೆ. ತುಂಬಾ ಬೇಜಾರಿಂದ ಗ್ಯಾರೇಜಲ್ಲಿ ಕೂತ್ಕೊಂಡು ಆಯಿಲ್ನ ಇನ್ನೊಂದು ಬಾಟಲ್ಗೆ ಹಾಕ್ತಾ ಇರ್ತಾನೆ. ಆದರೆ ಅದು ಸುರಿದೋಗ್ತಾ ಇರುತ್ತೆ, ಅದು ಗೊತ್ತಾಗ್ತಾ ಇರಲ್ಲ ಅವನಿಗೆ. ಸಡನ್ನಾಗಿ ವೈಭವಿ ಬಂದು ಕಣ್ಣ ಮುಚ್ಕೊತಾಳೆ. ಆವಾಗ ಕಂಟಿ ವೈಭವಿ ಸುಮ್ಮನೆ ಕಣ್ಬಿಡು ಅಂತ ಹೇಳಿದ್ದಕ್ಕೆ ವೈಭವಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಏನಿದು ಇವತ್ತು ಯಾವಾಗ್ಲೂ ಎಲ್ಲರಿಗೂ ಬೈತಾ ಇದ್ದೆ, ಅಂಥದ್ರಲ್ಲಿ ಇವತ್ತು ಸಮಾಧಾನವಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ ಬೈದಿದ್ದಕ್ಕೆ ಅಲ್ವಾ ಅನಾಹುತ ಆಗಿದ್ದು ಅಂತ ಹೇಳಿದಾಗ, ಬೈದಿದ್ದಕ್ಕೆ ಅನಾಹುತ ಆಯಿತಾ, ನೀನು ನನಗೆ ಯಾವಾಗಲೂ ಬೈತಾನೆ ಇರ್ತೀಯಲ್ಲ, ಏನೂ ಆಗಿಲ್ವಲ್ಲ ಅಂತ ಹೇಳಿದ್ದಕ್ಕೆ, ನಿನಗಲ್ಲ ಮನೆಯಲ್ಲಿ ಅತ್ತಿಗೆಗೆ ಬೈದ್ಬಿಟ್ಟೆ ಅಂತ ಹೇಳಿದ್ದಕ್ಕೆ, ಏನು ನೀನು ನಿಮ್ಮ ಅತ್ತಿಗೆಗೆ ಬೈದ್ಯಾ, ಏನಾಯಿತು ಅಂತ ಹೇಳಿದಾಗ ನಡೆದಿದ್ದ ಕತೆ ಎಲ್ಲ ಹೇಳ್ತಾನೆ. ಈ ಥರ ಎಲ್ಲ ಆಯಿತು, ಮುಖದ ಮೇಲೆ ನೀರು ಬಂತು, ಹಾಗಾಗಿ ನಾನು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅಷ್ಟೆಲ್ಲ ಬೈದಿರಲ್ಲ ನೀನು ಬಿಡು ಅಂತ ಹೇಳಿದ್ದಕ್ಕೆ, ಇಲ್ಲ ನನಗೆ ಗೊತ್ತು ತುಂಬಾ ಕೆಟ್ಟದಾಗಿ ಬೈದ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿದಾಗ, ಏನೋ ಫ್ರೈಡ್ ರೈಸ್ ಬೈಕುಳನ ಅಂತ ಕೇಳ್ತಾಳೆ. ಅದಕ್ಕೆ ಹ್ಞೂ ಹೌದು ತುಂಬಾ ಕೆಟ್ಟದಾಗಿ ಬೈದಿದ್ದೀನಿ ಅಂತ ಹೇಳಿದ್ದಕ್ಕೆ, ನನಗೆ ಆ ಥರ ಏನಾದ್ರು ನೀನು ಬೈದಿದ್ರೆ ನಾನು ಖುಷಿ ಪಡ್ತಾಯಿದ್ದೆ ಅಂತ ಹೇಳಿದಾಗ ಅದು ಅತ್ತಿಗೆಗೆ ತುಂಬಾ ಬೇಸರ ಆಗಿರುತ್ತೆ. ಇವಾಗ ನಾನು ಯಾವತ್ತೂ ಅವ್ರಿಗೆ ಮುಖ ತೋರ್ಸೋಕ್ಕಾಗಲ್ಲ ಅಂತ ಕೆಲಸ ಮಾಡಿಬಿಟ್ಟೆ, ನಾನು ಅಪ್ಪ ಅಂದ್ಕೊಂಡು ಬೈದಿದ್ದು, ಅತ್ತಿಗೆ ಅಂತ ಗೊತ್ತಿದ್ದರೆ ನಾನು ಮಾತಾಡ್ತಾ ಇರಲಿಲ್ಲ ಛೇ ಅಂತ ಬೇಜಾರು ಮಾಡ್ಕೊತಾ ಇರ್ತಾನೆ. ಅದಕ್ಕೆ ನೋಡು ಏನೂ ಆಗೋದಿಲ್ಲ, ಅತ್ತಿಗೆಗೆ ಬೈದಿದೆಯಲ್ಲ ಅವ್ರೇನಾದ್ರು ರಿಯಾಕ್ಟ್ ಮಾಡಿದ್ರಾ ಅಂತ ಕೇಳಿದ್ದಕ್ಕೆ, ಇಲ್ಲ ಅತ್ತಿಗೆ ರಿಯಾಕ್ಟ್ ಮಾಡಿದರೆ ನನಗೆ ಸಮಾಧಾನ ಆಗ್ತಿತ್ತು, ಆದರೆ ಅವ್ರು ಏನೂ ರಿಯಾಕ್ಟ್ ಮಾಡಲಿಲ್ಲ, ಭಯದಿಂದ ಒಳಗಡೆ ಹೊರಟೋಗ್ಬಿಟ್ರು ಅಂತ ಹೇಳಿದ್ದಕ್ಕೆ, ನೋಡು ಅವ್ರಿಗೆ ಏನೂ ಅನಿಸಿರಲ್ಲ, ನೀನು ಬೇಜಾರು ಮಾಡ್ಕೋಬೇಡ, ನಿನಗೆ ಮನೆಯಲ್ಲಿ ಯಾರಿಗಾದ್ರೂ ಏನಾದರೂ ಬೇಜಾರಾದರೆ ನಿನಗೆ ಹೇಗೆ ಸಂಭಾಳಿಸ್ಬೇಕು, ಹೇಗೆ ಸಮಾಧಾನ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಲ್ಲ, ಹಾಗಾಗಿ ಹೋಗಿ ಏನಾದ್ರು ಸರ್ಪ್ರೈಸ್ ಮಾಡಿ ಸಾರಿ ಕೇಳು, ಆಗ ಅದಕ್ಕೆ ಸಮಾಧಾನವಾಗಿ ಕ್ಷಮಿಸ್ತಾರೆ ನಿನ್ನನ್ನು, ಏನೂ ಹೇಳೋದಿಲ್ಲ, ಅದಕ್ಕೆ ನಿನ್ನನ್ನೆಲ್ಲ ಕ್ಷಮಿಸೇ ಕ್ಷಮಿಸ್ತಾರೆ. ನಾನು ಹೇಳಿಲ್ವಾ ಮನೆಗೆ ಒಂದು ಹೆಣ್ಮಗಳು ಬಂದರೆ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ, ಅದಕ್ಕೆ ಹೇಳೋದು ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಹೇಳಿದ್ದಕ್ಕೆ ಕಂಟಿ ಹಾಗಾದರೆ ನಿಜವಾಗ್ಲೂ ನನ್ನನ್ನು ಕ್ಷಮಿಸ್ತಾರಾ ಅಂತ ಕೇಳ್ತಾನೆ. ಹೌದು ನಿನ್ನನ್ನು ಕ್ಷಮಿಸ್ತಾರೆ, ಆರಾಮಾಗಿ ನೀನು ಹೋಗು ಅಂತ ಸಮಾಧಾನ ಮಾಡ್ತಾಳೆ. ಈ ಕನ್ನಡಿ ಮುಂದೆ ನಿಂತು ಫುಲ್ಲು ಟಿಪ್ ಟಾಪ್ ಆಗಿ ರೆಡಿ ಆಗ್ತಾ ಇರ್ತಾನೆ. ಅಲ್ಲಿಗೆ ಚಂದನ ಬಂದು ಆಫೀಸ್ಗೆ ಹೊರಟ್ರಾ, ಟೈಮ್ ಆಯಿತಾ ಅಂತ ಕೇಳಿದ್ದಕ್ಕೆ, ಹೌದು ಆಫೀಸ್ಗೆ ಹೊರಟೆ, ನಾನು ತುಂಬಾ ಬ್ಯುಸಿ ಆಫೀಸಲ್ಲಿ ಹೋಗಲೇಬೇಕಲ್ಲ, ಹಾಗಾಗಿ ಹೊರಟಿದ್ದೀನಿ ಅಂತ ಹೇಳಿದಾಗ ಚಂದನ, ಓ ಹೌದಾ, ಸರಿ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ಏನಾದರೂ ಹೇಳೋಕ್ಕಿತ್ತಾ ನೀವು ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ನಾನೇನು ಹೇಳೋಕ್ಕಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದಾಗ, ಹೌದು ನಾನು ಆಫೀಸಲ್ಲಿ ಹೋಗ್ತಾನೆ, ಅಲ್ಲಿ ಎಲ್ಲರೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ಹಾಗಾಗಿ ನಾನು ಆಫೀಸ್ಗೆ ಹೋಗಲೇಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಚಂದನ ಸುಮ್ಮನೆ ಆಗ್ತಾಳೆ. ಮತ್ತು ನೀವು ಇವಾಗ ಹೋದರೆ ಬರೋದು ಎಷ್ಟೊತ್ತಿಗೆ ಅಂತ ಹೇಳಿದ್ದಕ್ಕೆ, ನಾನು ಇವತ್ತು ತುಂಬಾ ಕೆಲಸ ಇದೆ ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿದಾಗ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಅಯ್ಯೋ ಸಿಕ್ಸ್ ಸಿಕ್ಸ್ ತರ್ಟಿನ ಇನ್ನೂ ಲೇಟ್ ಆಗುತ್ತೆ, ಏಯ್ಟ್ ಏಯ್ಟ್ ತರ್ಟಿಗೆ ಬರ್ತೀನಿ ನಾನು ವಾಪಸ್ಸು ಅಂತ ಹೇಳಿದ್ದಕ್ಕೆ, ಓ ಹೌದಾ ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ ಅಂತ ಹರಿ ಹೋಗ್ತಾ ಇರ್ತಾನೆ. ಮತ್ತೆ ಈ ಕಡೆ ತಿರ್ಕೊಂಡು ಈ ಶರ್ಟ್ ನನಗೆ ಹೇಗೆ ಕಾಣಿಸ್ತಾ ಇದೆ, ಈ ಶರ್ಟ್ ಚೆನ್ನಾಗಿದೆಯಾ ಅಂತ ಕೇಳಿದ್ದಕ್ಕೆ ಹ್ಞೂ ಹ್ಞೂ ಎರಡೂ ಹೇಳ್ತಾಳೆ. ಅದಕ್ಕೆ ಒಂದು ಕಡೆಗೆ ತಲೆ ಅಲ್ಲಾಡಿಸ್ರಿ, ಎರಡು ಕಡೆಗೆ ತಲೆ ಅಲ್ಲಾಡಿಸ್ತೀರಲ್ಲ ಸ್ಟೇರಿಂಗ್ನ, ಆ ಕಡೆಗೆ ಈ ಕಡೆಗೆ ಎರಡು ಕಡೆಗೂ ಅಲ್ಗಾಡಿಸ್ಬಿಟ್ರೆ ಆಮೇಲೆ ಆಕ್ಸಿಡೆಂಟ್ ಆಗೋಗುತ್ತೆ, ಒಂದು ಹೇಳ್ರಿ ಅಂತ ಹೇಳಿದ್ರೆ ಹ್ಞೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಓ ಹೌದಾ ಸರಿ ಆಯಿತು ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೊರಡ್ತಾನೆ. ಮತ್ತೆ ಈ ಕಡೆ ತಿರ್ಕೊಂಡು ಏನೋ ಡಲ್ಲಾಗಿದ್ದೀರಲ್ಲ ಏನಾಯಿತು ಅಂತ ಕೇಳಿದ್ದಕ್ಕೆ, ಅದು ಏನೂ ಇಲ್ಲ ಅಂತ ಹೇಳಿದ್ದಕ್ಕೆ, ಓ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನಾನು ಒಬ್ಬಳೇ ಇರಬೇಕಾಗುತ್ತಲ್ಲ, ಏನು ಮಾಡೋದು ಅಂತ ಬೇಜಾರು ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ಆ ಥರ ಏನೂ ಇಲ್ಲ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇಲ್ಲ ರೀ ನನಗೆ ಗೊತ್ತಾಗುತ್ತೆ, ನಾವಾದರೆ ಆಫೀಸು ಅಲ್ಲಿ ಇಲ್ಲಿ ಅಂತ ಎಲ್ಲ ಸುತ್ತಾ ಇರ್ತೀವಿ, ನೀವಾದರೆ ಮನೆಯಲ್ಲೇ ಇರಬೇಕಲ್ಲ, ಅದಕ್ಕೆ ನಿಮಗೆ ಬೋರ್ ಆಗ್ತಾಯಿದೆ, ಅದಕ್ಕೋಸ್ಕರ ತಾನೇ, ಬೇಕಾದರೆ ಹೇಳಿ ನಾನು ಇರ್ತೀನಿ ಅಂತ ಹೇಳಿದಾಗ, ಅಯ್ಯೋ ಆ ಥರ ಏನೂ ಇಲ್ಲ, ನಿಮಗೆ ಕೆಲಸ ಇದೆಯಲ್ಲ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ದಕ್ಕೆ, ಇಲ್ಲ ರೀ ನಿಮ್ಮನ್ನು ಎಲ್ಲಿಗಾದ್ರು ಕರ್ಕೊಂಡು ಹೋಗ್ಬೇಕಾ ಹೇಳಿ, ನಿಮಗೆ ನಾನೇನೆ ಕ್ಯಾಬ್ ಡ್ರೈವರು, ನನಗೆ ಈ ಚಂದನಗೆ ನಾನೇ ಸಾರಥಿ, ಹೋಗು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಎಲ್ಲಿಗೆ ಬೇಕಲ್ಲಿಗೆ, ನೀವು ಹೇಳಿ ಅಂತ ಹೇಳಿದಾಗ, ಅಲ್ಲ ಪಾಪ ನಿಮಗೆ ತುಂಬ ಕೆಲಸ ಇದೆಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಕೆಲಸ ಏನ್ರಿ, ಫ್ಯಾಮಿಲಿಗಿನ್ನ ಕೆಲಸನ, ಕೆಲಸ ಯಾವಾಗಲೂ ಇರುತ್ತೆ, ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡೋದನ್ನು ಕಲಿಬೇಕು, ನಾನು ಅದರಲ್ಲಂತೂ ಹುಷಾರು, ಫ್ಯಾಮಿಲಿಗೇ ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಆಮೇಲೇ ಬೇರೆ ಯಾವುದೇ ಕೆಲಸ ಇದ್ರೂ ನೀವು ಹೇಳಿ ಎಲ್ಲರೂ ಕರ್ಕೊಂಡು ಹೋಗ್ಬೇಕಾ ಅಂತ ಹೇಳಿದಾಗ, ಅದು ನೀವು ಹಾಗಾದರೆ ಇವತ್ತು ಆಫೀಸಿಗೆ ರಜೆ ಹಾಕೋಕ್ಕಾಗುತ್ತಾ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಹರಿ ಓ ಇವಾಗ ನನ್ನ ರೂಟಿಗೆ ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡು ಅಷ್ಟರೊಳಗಡೆ ಮಹಿ ಆಚೆ ಹೋಗ್ಬಿಡ್ತಾನೆ. ಅದಕ್ಕೆ ಅವ್ನು ಇವಾಗ ಯಾಕೆ ಹೋದ ಅಂತ ಗೊತ್ತಾ ನಿಮಗೆ ಅಂತ ಹೇಳಿದ್ದಕ್ಕೆ, ಯಾಕೆ ಅಂತ ಹೇಳಿದಾಗ, ನಾವಿಬ್ಬರು ಗಂಡ ಹೆಂಡತಿ ಇಬ್ಬರಿಗೂ ಪ್ರೈವೇಸಿ ಬೇಕು ಅಂತ ಅವ್ನು ಹೋದ ಅಂತ ಹೇಳಿದಾಗ ಚಂದನ ಕೋಪ ಮಾಡ್ಕೋತಾಳೆ. ಅದಕ್ಕೆ ಅಲ್ಲ ರೀ, ಈಗ ನಾವಿಬ್ಬರು ಗಂಡ ಹೆಂಡತಿ ಥರ ನಾಟಕ ಮಾಡ್ತಾಯಿದ್ದೀವಿ, ಆದರೆ ಅವನಿಗೆ ಪ್ರಕಾರ ನಾವಿಬ್ಬರು ಗಂಡ ಹೆಂಡತಿ ಅಲ್ವಾ, ಅದಕ್ಕೋಸ್ಕರ ಅವ್ನು ಹೋದ ಅಂತ ಹೇಳಿದಾಗ ಸರಿ ಆಯಿತು ನೀವು ಹೋಗಿ ರೆಡಿಯಾಗಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ನಾನು ಹೋಗಿ ರೆಡಿ ಆಗ್ತೀನಿ ಅಂತ ಚಂದನ ಹೋಗ್ತಾ ಇರ್ತಾಳೆ. ಎಲ್ಲಿ ಕರ್ಕೊಂಡು ಹೋಗೋದು ಇವ್ರನ್ನ, ಇವರೇನು ಹೇಳಲೇ ಇಲ್ವಲ್ಲ ನಾನು ನಂದಿ ಹಿಲ್ಸು ಎಲ್ಲಿ ಎಲ್ಲಿ ಅಂತ ಯೋಚನೆ ಮಾಡಿಕೊಂಡು, ಒಂದು ನಿಮಿಷ ಬನ್ನಿ ಇಲ್ಲಿ, ನಾ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತಲೇ ನೀವು ಹೇಳಲಿಲ್ಲ ಅಂತ ಹರಿ ಕೇಳ್ತಾನೆ. ಆಗ ಚಂದನ ಕೋಪ ಮಾಡಿಕೊಂಡು, ಓ ಇನ್ನೆಲ್ಲಿಗೆ, ನನ್ನನ್ನು ಮನೆ ಹುಡ್ಕೋದಕ್ಕೆ ಅಂತ ಹೇಳಿದಾಗ ಹರಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಅಂತ ಚಂದನ ಅಲ್ಲೇ ನಿಂತ್ಬಿಡ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.